Hi friends, welcome back to M D vlogs in Kannada YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇದು ಬಂದ್ಬಿಟ್ಟು ಮಂಡೇ ವ್ಲಾಗ್ ಆಗಿರುತ್ತೆ. ನಾನು ಈ ವ್ಲಾಗ್ನ ತುಂಬ ದಿನ ಆದಮೇಲೆ ಮಾಡ್ತಾಯಿದ್ದೀನಿ. ಯಾಕಂದರೆ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆಲ್ಲ, ನಮ್ಮ ಹಸ್ಬೆಂಡ್ ಕೈ ಸ್ವಲ್ಪ ಹೇಕ್ರಾಕ್ ಬಿಟ್ಕೊಂಡಿತ್ತು ಅಂತ ಹೇಳ್ಬಿಟ್ಟು ನಂತರ ಅದೇನೇ ಲಾಸ್ಟ್ ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದು. ನಂತರ ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಒಂದು ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಇತ್ತು. ಹಾಗೆಯೇ ನನಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು. ಹಾಗೆ ಸ್ವಲ್ಪ ಕಣ್ಣುರಿ ಎಲ್ಲ ಜಾಸ್ತಿ ಆಗ್ತಾಯಿತ್ತು. ಜಾಸ್ತಿ ಹೊತ್ತು ನಾನು ರಾತ್ರಿ ಹೊತ್ತು ಎದ್ದಿರೋಕ್ಕಾಗ್ತಾ ಇರಲಿಲ್ಲ. ತುಂಬಾ ಮನೆಗೆ ಬಂದಮೇಲೂ ವರ್ಕ್ ಇರುತ್ತಲ್ಲ, ಸೊ ಅದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಸ್ವಲ್ಪ ದಿನ ಮಾಡೋದೇ ಬೇಡ ಅಂತ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಅದಕ್ಕೋಸ್ಕರ ನಂತರ ಇಲ್ಲಿ ಮಂಡೇ ಬಂದ್ಬಿಟ್ಟು ನಾನು ಸರಿ ಒಂದು ವ್ಲಾಗ್ನ ಮಾಡೋಣ, ತುಂಬ ದಿನ ಆಗಿದೆ ಅಂತ ಹೇಳಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಂತರ ಇಲ್ಲಿ ಬೆಳಗ್ಗೆನೇ ನಾನು ಜೀರಿಗೆನ ಹಾಕ್ಬಿಟ್ಟು ಡಿಟಾಕ್ಸಿಂಗ್ ಡ್ರಿಂಕ್ನ ಮಾಡ್ಕೋತೀನಿ. ಸೊ ಇದು ಬಂದು ಒಂದು ಎರಡು ಮೂರು ಲೋಟ ಮಾಡ್ಕೊತೀನಿ. ಇದಕ್ಕೆ ಒಂದು ಫುಲ್ ಒಂದು ನಿಂಬೆಹಣ್ಣಿನ ರಸವನ್ನು ಆ್ಯಡ್ ಮಾಡ್ಕೊಂಬಿಟ್ಟು ಮೂರು ಲೋಟ ನಾನು ಬೆಳಗ್ಗೆ ಎದ್ದ ತಕ್ಷಣ ಕುಡಿತೀನಿ. ತುಂಬಾ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನಮ್ಮ ಬಾಡಿಯಲ್ಲಿರುವ ಡಿಟಾಕ್ಸ್ ಎಲ್ಲನೂ ಸಹ ತೆಗೆಯುತ್ತೆ. ಹಾಗೆಯೇ ಇಲ್ಲಿ ಬ್ರೇಕ್ಫಾಸ್ಟ್ಗೆ ಬಂದು ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ನಮ್ಮ ಅತ್ತೆಯವ್ರು ನೋಡ್ಬೋದು pulihogare powder ನ ಮಾಡಿಟ್ಟಿದ್ದಾರೆ. ಸೊ ಇದ್ರದ ಒಂದು ರೆಸಿಪಿ ನಾನು ಏನೂ ಶೂಟ್ ಮಾಡಿಲ್ಲ. ಯಾಕಂದರೆ ಅತ್ತೆಯವರು ನಾನು ಸ್ಕೂಲ್ಗೆ ಹೋದ್ಮೇಲೆ ಅವರು ಈ ಒಂದು pulihogare ಪೌಡ್ರಿಗೆ ಬೇಕಾದಂಥ ಐಟಮ್ಸ್ ಎಲ್ಲ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಎಲ್ಲ ಮಾಡ್ಕೋಬೇಕಂತೆ, ಉರಿಯೋದಾಗಲಿ ಎಲ್ಲನೂ ಸಹ. ಸೊ ಇದ್ರ ಆದ್ದರಿಂದ ಅವ್ರಿಗೂ ವೀಡಿಯೋನ ಶೂಟ್ ಮಾಡಿಕೊಂಡು ಮಾಡೋಕ್ಕೇನೂ ಆಗಲಿಲ್ಲ. ಅದಕ್ಕೋಸ್ಕರ ಜಸ್ಟ್ ಪೌಡ್ರನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮಗೇನಾದರೂ ಇದರ ಒಂದು ಇಂಗ್ರೀಡಿಯೆಂಟ್ಸ್ ಆಗ್ಬೋದು, ಈ ಪೌಡ್ರನ್ನ ಹೇಗೆ ಮಾಡೋದು ಅಂತ ಬೇಕಾದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ನಾನು ಇದರ ಒಂದು ರೆಸಿಪಿನ ಶೇರ್ ಮಾಡ್ತೀನಿ.
ಏನೇನು ಹಾಕ್ಬೇಕಂತ ಹೇಳ್ಬಿಟ್ಟು
ನಂತರ ನಮ್ಮ ಅತ್ತೆಯವರು ಇಲ್ಲಿ ನೋಡ್ಬೋದು, ಸ್ವಲ್ಪ ಜಾಸ್ತಿನೇ pulihogare powder ನ ಮಾಡಿಬಿಟ್ಟಿದ್ದಾರೆ. ಇದಕ್ಕೇನು ಒಗ್ಗರಣೆ ಏನೂ ಹಾಕಿಲ್ಲ. ಯಾಕಂದರೆ ತುಂಬ ದಿನ ಇಡೋಕ್ಕಾಗೋದಿಲ್ಲ ಅಲ್ವಾ, ಈಗ ಒಗ್ಗರಣೆ ಹಾಕಿ ಅದರಲ್ಲೇ ಕಡಲೆ ಬೀಜ ಎಲ್ಲ ಹಾಕೋದ್ರಿಂದ ಬೇಗ ಒಂಥರ ಸ್ಮೆಲ್ ಬಂದುಬಿಡುತ್ತೆ, ಅಂದರೆ ಕಮಟು ವಾಸನೆ ಬರುತ್ತೆ ಅಂಥೇಳಿ ಒಗ್ಗರಣೆಗೆ ಏನೂ ಹಾಕಿಲ್ಲ, ಜಸ್ಟ್ ಪೌಡ್ರನ್ನ ಮಾಡಿದ್ದಾರೆ ಅಷ್ಟೇ. ನಂತರ ಇದು ಬಂದ್ಬಿಟ್ಟು massage oil. ಖುಷ್ಬು ಅವರು ಒಂದು ಮಸಾಜ್ ಆಯಿಲ್ನ ಒಂದು ಅಪ್ಲೋಡ್ ಮಾಡಿದ್ರಲ್ವ, ಸೊ ಅದಂತೂ ಈಗಂತೂ ಯೂಟ್ಯೂಬಲ್ಲಿ ತುಂಬಾ ವೈರಲ್ ಆಗಿದೆ. ಸರಿ ಟ್ರೈ ಮಾಡೋಣ ಅಂತ ನಾನು ಒಂದು ಸರಿ ಈ ಒಂದು ಆಯಿಲ್ನ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ ಫಿಫ್ಟೀನ್ ಡೇಸಿಂದ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ oil. ಸೊ ನೀವು ಸಹ ಈ ಥರ ಪ್ರಿಪೇರ್ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಳಿ. ಫೇಸ್ ಅಂತೂ ತುಂಬಾ ಬ್ರೈಟ್ ಆಗುತ್ತೆ. ಹಾಗೆ ತುಂಬ ನಮ್ಮ ಒಂದು ಮುಖವನ್ನು ಮಾಯಿಶ್ಚರೈಸರ್ ಆಗಿ ಇಟ್ಟಿರುತ್ತೆ. ಸೊ ಇದಕ್ಕೆ ಬೇಕಾಗಿರುವಂಥದ್ದು ಬಾದಾಮಿ ಎಣ್ಣೆ ಹಾಗೆಯೇ ಕೊಬ್ಬರಿ ಎಣ್ಣೆ. ಎರಡು ಬಾದಾಮಿ ಎಣ್ಣೆ ಇಲ್ಲಾಂದರೂ ಬರೀ ಕೊಬ್ಬರಿ ಎಣ್ಣೆಯಲ್ಲೂ ಸಹ ನಾವು ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆಗೇ ಒಂದು ತಿತ್ತಲೆ ಹಣ್ಣಿನ ಸಿಪ್ಪೆ, ಹಾಗೆಯೇ carrot ತುರಿ, beetroot ತುರಿ, ಇದು ಮೂರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಆರಿದ ಮೇಲೆ ಇದನ್ನು ಶೋಧಿಸ್ಕೊಂಡು ನಾವು ಯೂಸ್ ಮಾಡ್ಕೋಬೋದು ಡೈಲಿ. ನಾನು ಇದನ್ನು ಸ್ಕೂಲಿಂದ ಬಂದ ತಕ್ಷಣ ಒಂದು ಫೈವ್ ಮಿನಿಟ್ಸ್ ಇದಕ್ಕೆ ಇದರಿಂದ ಮಸಾಜ್ನ ಮಾಡ್ಕೊಂಬಿಟ್ಟು ನಂತರ ಹಾಗೆ ಬಿಟ್ಬಿಡ್ತೀನಿ. ಫೇಸ್ ವಾಶ್ ಏನೂ ಮಾಡೋದಿಲ್ಲ. ಸೊ ಮುಖ ಅಂತೂ ತುಂಬಾ ಬ್ರೈಟಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ ರಿಸಲ್ಟ್ ಅಂತೂ. ನೀವು ಒಮ್ಮೆ ಟ್ರೈ ಮಾಡಿ. ನಂತರ ನಾನಿಲ್ಲಿ ಮೋರನ್ನ ಟ್ಯೂಷನಿಂದ ಕರ್ಕೊಂಬರುವಾಗ ಅಪೋಲೋಗೆ ಹೋಗಿದ್ದೆ, ಒಂದು ಆಯಿಂಟ್ಮೆಂಟ್ ಬೇಕಾಗಿತ್ತು ಅಂತ. ಮೂರು ಅಲ್ಲಿ ನೋಡಿಬಿಟ್ಟು ಏನೇನೋ ಎತ್ಕೊತಿದ್ದ, ಅದು ಕೊಡಿಸು ಇದು ಕೊಡಿಸು ಅಂತ ಹೇಳ್ಬಿಟ್ಟು, ಬಟ್ ಅದು ತಿನ್ ತಿನ್ನಬಾರ್ದು ಅಂತೆಲ್ಲ ಹೇಳ್ಕೊಂಡು ಅವನಿಗೆ. ಮಕ್ಳು ಕೇಳೋದಿಲ್ವಲ್ಲ, ಬರೀ ಚಾಕ್ಲೇಟ್ಸ್ ಅಂತ ಏನೇನೋ ಕೇಳ್ತಾ ಇರ್ತಾರೆ.
Super macchi.
ನಂತರ ನಮ್ಮ ಚಿಕ್ಕವನಿಲ್ಲಿ ಹಾಡುಗಳು ಹೇಳ್ಕೊಂಡು ತುಂಬಾ ಖುಷಿಯಾಗಿ ಅವ್ರ ಅಣ್ಣನಿಗೆ ರೇಗಿಸ್ತಾ ಇದ್ದ. ಸೊ ಇಲ್ಲಿಗೆ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಬಾಯ್.